ANMR ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ LED ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. 1800 ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ RO water, car ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. 18 ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ 16 ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, 80 ಕಿಲೋವ್ಯಾಟ್ ಜನರೇಟರ್, 150 KV power supply ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9901899997 ಮತ್ತು 8861014251.
ಈಗ ಏನು ಒಂದು ರಂಗೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಕೊಂಡಪ್ಪನವರು ಒಂದು ಮರಣ ಹೊಂದಿದ್ದು, ಈ ಒಂದು ಮರಣ ಹೊಂದಿರುವ ಮೃತದೇಹವನ್ನು ಈ ಒಂದು ಇಲ್ಲೇ ಇರುವಂಥ ಒಂದು ಹಿಡುವಳಿ ನಂಬರಲ್ಲಿ ನಮಗೆ ನಮ್ಮ ಪೂರ್ವಿಕರು ಸ್ಮಶಾನಗಳು ಹಾಕಿದ್ರು, ಅಲ್ಲೇ ನಾವು ದಫನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಕೊಂಡಪ್ಪನವರ ಕುಟುಂಬಸ್ಥರು ನಮಗೆ ಮನವಿ ಮಾಡಿಕೊಂಡ್ರು. ಈ ಬಗ್ಗೆ ಪರಿಶೀಲನೆ ಮಾಡಲಾಗಿ ಅವ್ರು ಕೋರಿರುವಂಥ ಸ್ಥಳ ಹಿಡುವಳಿ ಸರ್ವೆ ನಂಬರ್ ಆಗಿರೋದ್ರಿಂದ ಹಿಡುವಳಿ ಸರ್ವೆ ನಂಬರಲ್ಲಿ ನಾವು ಆ ನಂಬರ್ನ ಯಾರು ಖಾತೆದಾರರಿದ್ದಾರೆ ಅವರ ಒಂದು ಕನ್ಕರೆನ್ಸ್ ಇಲ್ದಂಗೆ ನಾವು ಯಾವುದೇ ರೀತಿಯಾದಂಥ ಕ್ರಮ ವಹಿಸೋದಕ್ಕಾಗೋದಿಲ್ಲ. ಅದೇ ರೀತಿ ಇವರು ಸರ್ಕಾರಿ ಜಮೀನಿಲ್ಲ ಅಂತ ಮಾಹಿತಿ ಕೊಟ್ಟರು. ನಾವು ತಕ್ಷಣ ಪರಿಶೀಲನೆ ಮಾಡಿದಾಗ ಇಲ್ಲೇ ಹತ್ತಿರದಲ್ಲಿ ಒಂದು 300ರಿಂದ 500 ಮೀಟ್ರ್ ಒಳಗಡೆ ಇರುವಂಥ ನಂದನ ಹೊಸಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 169ರಲ್ಲಿ 20 ಗುಂಟೆ ಜಮೀನನ್ನ ಈಗಾಗಲೇ ಮೀಸಲಿಸಲಾಗಿದೆ. ಅದ್ರ ಜೊತೆಗೆ ಇದಕ್ಕೆ ಪರ್ಯಾಯವಾಗಿ ಒಂದು ಸರ್ವೆ ನಂಬರ್ 10ರಲ್ಲಿ ಇದೇ ರಂಗೇನಹಳ್ಳಿ ಗ್ರಾಮದಲ್ಲಿ 10 ಗುಂಟೆನ ಪರ್ಯಾಯವಾಗಿ ಗುರುತಿಸ್ಬಿಟ್ಟು ಈ ಒಂದು ಗುರುತಿಸಿರುವಂಥ ಒಂದು ಜಮೀನನ್ನು PDOರವರಿಗೆ ಹಸ್ತಾಂತರ ಮಾಡಿದ್ದೀವಿ. ಆ ಹಸ್ತಾಂತರದಂತೆ ಆ ಒಂದು ಕುಟುಂಬದವರಿಗೆ ನಾವು ಮನವಿ ಮಾಡ್ಕೊಂಡ್ವಿ, ದಯವಿಟ್ಟು ನೀವಿಲ್ಲೇ ಒಂದು ನಿಮ್ಮ ಅಂತ್ಯ ಸಂಸ್ಕಾರನ ಮಾಡ್ಕೊಳ್ಳಿ, ಹೀಗೆ ಇದೇ ರೀತಿ ಒಂದು ಪ್ರತಿಭಟನೆ ಮಾಡೋದು ಸರಿ ಹೋಗೋದಿಲ್ಲ ಅಂತ ನಾವು ಅವ್ರಿಗೆ ಮಾಹಿತಿ ಕೊಟ್ವಿ. ಆದರೆ ಅವರು ಅಲ್ಲಿ ಸಂಸ್ಕಾರ ಮಾಡಲಿಕ್ಕೆ ನಾವು ನಮ್ಮ ಕುಟುಂಬಸ್ಥರ ಜೊತೆಗೆ ಮಾತಾಡಿಕೊಂಡು ನಾವು ತೀರ್ಮಾನ ತಗೊತೀವಿ ಅಂತ ಹೇಳಿದ್ದಾರೆ. ಅದು ಅವ್ರ ವೈಯಕ್ತಿಕ ವಿಚಾರವಾಗಿರೋದ್ರಿಂದ ಸರ್ಕಾರಿ ಜಮೀನಲ್ಲಿ ಏನು ಸ್ಮಶಾನಕ್ಕೆ ಗುರ್ತು ಮಾಡಬೇಕು ಆ ಗುರ್ತು ಮಾಡಿ ಅವರಿಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ. ಅದನ್ನು PDOರವರಿಗೆ ಹಸ್ತಾಂತರ ಕೂಡ ಮಾಡಿದ್ದೀವಿ.
ಅದೇ ರೀತಿ ಈಗಾಗಲೇ ಈ ಒಂದು ಮೃತದೇಹವನ್ನು 2 ದಿನಗಳಿಂದ ಇಲ್ಲಿ ಇಟ್ಕೊಂಡು ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. 2 ದಿನ ಆದಮೇಲೆ ಮೃತದೇಹ ಅದ್ರ ಪಾಡಿಗೆ ಅದು ಡಿಕಂಪೋಸ್ ಆಗುತ್ತೆ. ಡಿಕಂಪೋಸ್ ಆಗಿರೋದ್ರಿಂದ ಒಂದು ಏನು ಸುತ್ತಮುತ್ತ ರೋಗ ರುಜಿನಗಳು ಕೂಡ ಹರಡೋದಕ್ಕೆ ಸಾಧ್ಯ ಇದೆ. ಆ ರೀತಿ ಆಗದೇ ಇರಲಿ ಅಂತ ಅದೇ ರೀತಿ ಈ ಹಿಂದೆಯೇ ಇಲ್ಲಿ ಈ ಒಂದು ಕುಟುಂಬಕ್ಕೂ ಮತ್ತು ಇದೇ ಗ್ರಾಮದಲ್ಲಿ ಇನ್ನೊಂದು ಕುಟುಂಬಕ್ಕೂ ಹಳೆ ವೈಷಮ್ಯ ಇದೆ ಅಂತ ಮಾಹಿತಿ ಇದೆ. ಆ ವೈಷಮ್ಯದ ಮೇಲೆ ಕೂಡ ಈ ರೀತಿ ಇದೇ ಪ್ರತಿಭಟನೆ ಮಾಡಿದ್ರೆ ಮುಂದೆ ಅದು ಗಲಾಟೆ ಆಗಿ ಇಲ್ಲಿ ಕಾನೂನು ಸುವ್ಯವಸ್ಥೆಗೆ ಭಂಗ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ಒಂದು ಕ್ರಮನ ನೀವು ಬೇಗ ಅಂತ್ಯಕ್ರಿಯೆ ಮಾಡಬೇಕು ಅಂತ ನಾವು ಈಗಾಗಲೇ ಅವರಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ, ಜಮೀನು ಕೂಡ ಗುರುತು ಮಾಡಿದ್ದೀವಿ. ಈ ಒಂದು ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾವು ಅಥವಾ ಅವ್ರಿಗೆ ನಾನು ಹೇಳೋದಿದೆ ಇಷ್ಟೇ, ದಯವಿಟ್ಟು ನೀವೊಂದು ಅಂತ್ಯ ಸಂಸ್ಕಾರವನ್ನು ಬೇಗ ಮಾಡಿಕೊಂಡ್ರೆ ಈ ಊರಿನಲ್ಲಿ ಏನು ಈಗ ಏನು ಸಮಸ್ಯೆ ಉದ್ಭವ ಆಗಿದೆ ಅದನ್ನು ನಾವು ಸಾಲ್ವ್ ಮಾಡ್ಕೋಬೋದು. ಮುಂದಿನ ದಿನಗಳಲ್ಲಿ ಏನು ಕಾನೂನು ರೀತಿ ಕ್ರಮ ಆಗಬೇಕು ಅದು ಮಾಡ್ತೀವಿ. ಈಗ ಸದ್ಯಕ್ಕೆ ಏನು ಸ್ಮಶಾನದ ಗುರುತು ಮಾಡಿದ್ದೀವಿ, ಆ ಗುರುತು ಮಾಡಿರೋ ಸ್ಮಶಾನದಲ್ಲಿ ನೀವು ಅಂತ್ಯಕ್ರಿಯೆ ನಡೆಸ್ಬೋದು ಅಂತ ಹೇಳ್ತೀವಿ.
ಅವರು ಎಲ್ಲ ಮುಚ್ಚಿಬಿಟ್ಟು ಜಮೀನು ಮಾಡ್ಕೊಂಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಈಗ ಅದ್ರ ಬಗ್ಗೆನೇ ಈಗ ಸರ್ವೆ ನಂಬರ್ 8 ಅನ್ನೋದು ಹೊಸ ನಂಬರು, ಮೊದಲು ಮೂಲತಃ 3/2 ಅನ್ನೋದು ಈ ಒಂದು ಗ್ರಾಮ ಜೋಡಿ ಗ್ರಾಮ ಅನ್ನೋದು ತಮಗೆಲ್ರಿಗೂ ಗೊತ್ತಿರಲಿ. ಮೂಲತಃ ಇದಕ್ಕೆ ಜೋಡಿದಾರರಾದಂತಹ ಯಾರು CK Balakrishna ಅಂತ ಒಬ್ಬರು ಇದ್ದರು. ಆ ಜೋಡಿದಾರರು ಅವರ ಹೆಸರಿಗೆ ಕರ್ದ ಬರ್ತಾ ಇದೆ. ಮೂಲತಃನೇ ಈ ಒಂದು ಸರ್ವೆ ನಂಬರ್ ಬಂದುಬಿಟ್ಟು ಹಿಡುವಳಿ ನಂಬರ್, ಸರ್ಕಾರಿ ನಂಬರ್ ಅಲ್ಲ. ಹಿಡುವಳಿ ನಂಬರಲ್ಲಿ ಅವ್ರ ಪೂರ್ವಿಕರು ಹಾಕ್ಕೊಂಡಿದ್ರು, ಇನ್ನೂ ಹಾಕ್ಕೊಂಡಿರ್ಬೋದು, ಹಾಕ್ಕೊಂಡಿರುವಂಥ ಕುರುಹುಗಳು ಇದೆ. ಆದರೆ ಹಿಡುವಳಿ ನಂಬರ್ ಆಗಿರೋದ್ರಿಂದ ಆ ಹಿಡುವಳಿ ನಂಬರ್ನ ನಾವು ಕ್ಯಾನ್ಸಲ್ ಮಾಡಿ ಅಥವಾ ಅವರ ಎಕ್ಸ್ಟೆಂಟ್ ಎಷ್ಟಿದೆ ಅಂತ ನಾವು ಮಿತಿಗೊಳಿಸದೆ ನಾವೇನು ಕ್ರಮ ವಹಿಸ್ಲಿಕ್ಕೆ ಆಗೋದಿಲ್ಲ. ಆ ರೀತಿ ಮಾಡೋಕ್ಕೆ ಹೋದರೆ ಟ್ರೆಸ್ಪಾಸಿಂಗ್ ಆಗುತ್ತೆ. ಹಾಗಾಗಿ ನಾವು ಆ ಕ್ರಮ ವಹಿಸೋಕ್ಕಾಗೋದಿಲ್ಲ. ಕಾನೂನು ರೀತಿಯಲ್ಲಿ ಸರ್ಕಾರಿ ಜಮೀನಲ್ಲಿ ಮಾತ್ರ ನಾವು ವ್ಯವಸ್ಥೆ ಮಾಡಬೇಕು ಅಂತ ಒಂದು ಕಾನೂನು ಇರುವಂಥದ್ದು. ಈ 10 ಗುಂಟೆನ ಈಗ ನಾವು ಮಾರ್ಕ್ ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನಾವು ಲ್ಯಾಂಡ್ ಹುಡ್ಕೋಕ್ಕೂ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಸರ್ವೆ ನಂಬರ್ 169ರಲ್ಲಿ ಕೂಡ 20 ಗುಂಟೆ ಎಕ್ಸ್ಟ್ರಾ ಲ್ಯಾಂಡ್ ಇದೆ. ಸದ್ಯಕ್ಕೆ ಈ 30 ಗುಂಟೆ ಈ ಊರಿಗೆ ಸಫಿಷಿಯೆಂಟ್ ಅನ್ನೋದು ನನ್ನ ಭಾವನೆ. ನಾವು ಅದನ್ನೇ ಹೇಳ್ತಾ ಇರೋದು. ಆ ದಾಖಲೆಗಳನ್ನ ಪರಿಶೀಲನೆ ಮಾಡಲಿಕ್ಕೆ ಸಮಯ ಹಿಡಿಯುತ್ತೆ. ಯಾಕಂದರೆ ಇದು ಜೋಡಿ ಗ್ರಾಮ ಆಗಿರೋದ್ರಿಂದ ಕೋರಿಲೇಷನ್ ರಿಜಿಸ್ಟರ್ ಪ್ರಕಾರ ಹೊಸ ನಂಬರ್ ಪಾಣಿ ಆದಮೇಲೆ ನಾವು ಇದಕ್ಕೆ ಲ್ಯಾಂಡ್ ಎಷ್ಟಿತ್ತು, ಮೂಲತಃ ಎಷ್ಟು ಲ್ಯಾಂಡ್ ಇತ್ತು, ಹೆಚ್ಚು ಅನುಭವದಲ್ಲಿದ್ದಾರಾ ಅಥವಾ ಬರೀ ರೆಕಾರ್ಡ್ಸಲ್ಲಿ ಹೆಚ್ಚು ಎಕ್ಸ್ಟೆಂಟ್ ಓಡ್ತಾ ಇದೆಯಾ ಅಥವಾ ಏನು ಎಕ್ಸ್ಟೆಂಟ್ ಮಾರ್ಕ್ ಆಗಿದೆಯಾ ಅನ್ನೋದನ್ನು ನಾವು ಮತ್ತೆ ಪರಿಶೀಲನೆ ಮಾಡಲೇಬೇಕಾಗುತ್ತೆ. ಆ ಒಂದು ಟೈಮ್ ಏನು ಪರಿಶೀಲನೆ ಮಾಡಿ ನಾವು ಕ್ರಮ ವಹಿಸಬೇಕು, ಅದಕ್ಕೆ ಸ್ವಲ್ಪ ಸಮಯಾವಕಾಶ ಬೇಕಾಗುತ್ತೆ. ಅಂದರೆ ಈ ಮೃತದೇಹ ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಈ ಒಂದು ಕ್ರಮನ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋಂಥ ಮಾಹಿತಿ ಕೊಟ್ಟಿದ್ದೀವಿ ಅವರಿಗೆ ನಾವು.
ಕೆಲಸ ಮಾಡ್ತಾ ಇದ್ದಾರೆ, ಈಗ ಬಡವರ ಕಡೆ ಕೆಲಸ ಮಾಡ್ತಾ ಇಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಈಗ ದುಡ್ಡು, ಬಡವರು, ಶ್ರೀಮಂತರು ಇದೆಲ್ಲ ಒಂದು ಕಡೆ ಇಟ್ಟರೆ ಕಾನೂನು ಅಂತ ಒಂದಿದೆ. ಕಾನೂನಿನಲ್ಲಿ ನಮ್ಗೆ ಹೇಳುವಂಥದ್ದು ಸರ್ಕಾರಿ ಜಮೀನಲ್ಲಿ ಮಾತ್ರ ನೀವು ಏನು ಸ್ಮಶಾನ ಮಾಡಬೇಕು ಅಂತಿದೆ. ಆ ಊರಲ್ಲಿ ಸರ್ಕಾರಿ ಜಮೀನೇ ಇಲ್ಲ ಅಂತಂದರೆ ಮಾತ್ರ ಪ್ರೈವೇಟ್ ಲ್ಯಾಂಡ್ನ ಪರ್ಚೇಸ್ ಮಾಡಲಿಕ್ಕೆ ಅಂತ ಒಂದು ಕಾನೂನು ಇರುವಂಥದ್ದು. ಈ ಊರಲ್ಲಿ ಈಗಾಗಲೇ ಸರ್ಕಾರಿ ಜಮೀನಿದೆ, ಅದನ್ನು ನಾವು ಗುರುತಿಸಿದ್ದೀವಿ, ಅದಕ್ಕೆ ಹ್ಯಾಂಡ್ ಓವರ್ ಕೂಡ ಮಾಡಿದ್ದೀವಿ. ಅದು ಅವರು ಏನು ಶ್ರೀಮಂತರು ಬಡವರು ಅನ್ನೋಂಥ ಯಾವುದೇ ರೀತಿಯಾದಂಥ ಒಂದು ನಾವು ಭೇದ ಭಾವ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಎಲ್ಲರ ಮುಂದೆನೇ ನಾವು ಜಮೀನನ್ನ ಕೊಟ್ಟಿರೋದು. ಮಾಧ್ಯಮ ಮಿತ್ರರು ಇದ್ದರು, PDO ಇದ್ದರು, ಪೊಲೀಸವರು ಇದ್ದರು, ಅವ್ರ ಸಮಕ್ಷಮದಲ್ಲೇ ಕೂಡ ನಾವು ಮಾಹಿತಿಯನ್ನು ಕೊಟ್ಟು ಖುದ್ದು ಸ್ಥಳ ಭೇಟಿ ಮಾಡಿ ಅಲ್ಲಿ ಕೊಟ್ಟಿರುವಂಥದ್ದು. ಇದರಲ್ಲಿ ಹಂಗಾಗಿ ಶ್ರೀಮಂತರು ಬಡವರು ಅನ್ನೋ ಪ್ರಶ್ನೆ ಬರೋದಿಲ್ಲ. ಇಲ್ಲಿ ಕಾನೂನು ಅನ್ನೋದು ಪ್ರಶ್ನೆ ಬರುತ್ತೆ. ಆ ಕಾನೂನು ಪ್ರಕಾರ ನಾವು ಮಾಡಿದ್ದೀವಿ ಕೆಲಸ ಹೇಳ್ತಾ ಇದ್ದೀನಿ. ಅದನ್ನೇ ಹೇಳ್ತಾರೆ, ಹಿಡುವಳಿದಾರರಾಗಿರೋದ್ರಿಂದ ಇದು ಸಿವಿಲ್ ವ್ಯಾಜ್ಯ ಆಗುತ್ತೆ. ಯಾವಾಗ ನಾವು ಅದನ್ನು ದಾಖಲೆಗಳ ಪ್ರಕಾರ ಪರಿಶೀಲನೆ ಮಾಡಿ ಇದರಲ್ಲಿ ಏನಾದರೂ ತಪ್ಪಾಗಿದೆಯಾ ಅಥವಾ ಸರಿಯಾಗಿದೆಯಾ ಅನ್ನೋದನ್ನು ಪರಿಶೀಲನೆ ಮಾಡೋವರೆಗೂ ನಾವು ಅದನ್ನು ಏನು ಮಾಡಲಿಕ್ಕಾಗಲ್ಲ. ಸಿವಿಲ್ ವ್ಯಾಜ್ಯ ಆಗುತ್ತೆ. ಅವ್ರು ಏನಾದರೂ ಇದ್ರ ಕೋರ್ಟಲ್ಲಿ ಫೈಟ್ ಮಾಡ್ಕೋಬೋದು.